ವಸಂತ್ ಗಿಳಿಯರ್ ಹೌದು ಹೌದೌದು ಸರ್ ನೀವು ನಾವು ಸೌಜನ್ಯ ಹೋರಾಟಗಾರರು ಸರ್ ಯಾವುದು ಸೌಜನ್ಯ ಹೋರಾಟಗಾರರು ಯಾರು ನಾವು ಸರ್ ಗಜ ಅಂತಂದೇ ಬಿಟ್ಟು ಓಕೆ ಸರ್ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇದ್ದೀರಲ್ಲ ನೀವು ಹೌದು ನಿಮಗೆ ಇಡಿಸ್ತಾ ಇದೆಯಾ ಸರ್ ಹೌದು ಅದಕ್ಕೆ ಕೊಟ್ಟಿರೋದು ಹೌದಾ ಸರ್ ಮತ್ತೆ ಅಲ್ಲೆಲ್ಲ ಕೊಲೆ ಆಪಾದನೆಗಳು ಆಮೇಲೆ ಕಡೆಗೆಲ್ಲ ರೇಪ್ ಆಪಾದನೆಗಳು ಬಂದಿದೆ ಇಂಥರ ಮೇಲೆ ಬಂದಿದೆ ಅಂತ ನಾನು ಹೇಳ್ತಾ ಇಲ್ಲ ಸರ್ ಈಗ ಮತ್ತೆ ಆಪಾದನೆ ಇದು ಎಸ್ಐಟಿ ತನಿಖೆ ಮಾಡಿದ್ರಲ್ಲ ಎದಕ್ ಮಾಡಿದಾರೆ ಸರ್ ತನಿಖೆ ಆಗ್ಲಿಲ್ವಲ್ಲ ಇನ್ನು ಆಗ್ತಾ ಇದೆ ತಾನೆ ನೀವು ಸ್ಟೇಟ್ಮೆಂಟ್ ಅಲ್ಲೇ ಅವ್ರ ಮನೆಗೆ ನುಗ್ಗಿ ಹೊಡಿತೀನಿ ಮನೆಗೆ ನುಗ್ಗಿ ಹೊಡಿತೀನಿ ಅಂತ ಹೇಳ್ತಿದ್ರಲ್ಲ ಈಗ ಸಂವಿಧಾನದ ಪ್ರಕಾರ ಅದು ತಪ್ಪು ತಾನೆ ಸರ್ ಈಗ ನಾನು ಹೇಳಿ ಸರ್ ನನ್ನ ಅಮಿತಿ ನನ್ನ ಶ್ರದ್ಧಾ ಕೇಂದ್ರದ ಮೇಲೆ ನೀವು ದೌರ್ಜನ್ಯ ಮಾಡಿದ್ರೆ ಹೊಡಿತೀವಿ ಅಂತ ಹೇಳಿದೀನಿ ಶ್ರದ್ಧಾ ಕೇಂದ್ರದ ಮೇಲೆ ನಾವು ಹಿಂದೂಗಳೇ ನೀವು ಗಜಾನೆ ನೀವು ಸರ್ ನಾವ್ ಎಲ್ಲಿಂದಾನೇ ಮಾತಾಡಬೇಕು ಫಸ್ಟ್ ನಾನು ಹೇಳದ್ ಕೇಳ್ರಿ ಬಗ್ಗೆ ಅಲ್ಲ ನಾನು ಒಂದು ಸೆಕೆಂಡ್ ಹಿಂದೂ ಧಾರ್ಮಿಕ ಕೇಂದ್ರದ ಮೇಲೆ ಯಾವುದಾದ್ರು ತೊಂದರೆ ಮಾಡಿದ್ದೀವ ನಾವು ಸೌಜನ್ಯ ಹೋರಾಟಗಾರರು ನೀವು ಮಾಡಿಲ್ಲ ಯಾರು ಮಾಡಿಲ್ಲ ಮತ್ತೆ ನೀವು ಹೆಂಗ್ ಬಳಸಿದ್ರಿ ಅಪ್ಪ ದೊಡ್ಡ ದೊಡ್ಡ ಜಡ್ಜ್ ಗಳು ಅಲ್ಲ ಸರ್ ಸುಪ್ರೀಂ ಕೋರ್ಟ್ ಜಡ್ಜ್ ಗಳು ಇದಾರೆ ನೀವು ಹೇಳ್ತೇ ಹೇಳೋದಾದ್ರೆ ಕಾಲ್ ಗಂಟೆ ಸುಮ್ನೆ ಇಡ್ತೀನಿ ಮಾತಾಡ್ತಾ ಹೋಗಿ ಇಲ್ಲ ಹೇಳಿ ಸರ್ ನೀವು ಮಾಡಿದೀರಾ ನಿಮ್ದನ್ನ ಹೇಳಕ್ ಫೋನ್ ಮಾಡಿದ್ರೆ ಹೇಳಿ ಆಯ್ತು ಹೇಳಿ ಸರ್ ನೀವ್ ಹೇಳಿ ಗಿರೀಶ್ ಮಟ್ಟಣ್ಣನವರು ನಿನ್ನೆ ಒಂದ್ ಕಡೆ ಮಾತಾಡ್ತಾ ಅದು ಕೆರೆ ಯೋಜನೆ ಅಲ್ಲ ಕೆರೆಯುವ ಯೋಜನೆ ಅಂತ ಹೇಳ್ತಾರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಲ್ವತ್ ಪರ್ಸೆಂಟ್ ಬಡ್ಡಿ ಅಂತ ಹೇಳಿ ಹೇಳ್ತಾರೆ ಹೌದು ಸರ್ ಆಯ್ತಾ ಧರ್ಮಸ್ಥಳದಲ್ಲಿ ಮಂಜುನಾಥ್ ಸ್ವಾಮಿನೆಲ್ಲ ಜೆಸಿ ಬಿ ನುಗ್ಸಿ ಅಂತ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಹೇಳ್ತಾರೆ ಜೆಸಿಬಿ ನುಗ್ಸಿ ಅಲ್ಲಿ ಮಂಜುನಾಥ ಅಣ್ಣಪ್ಪನೇ ಸುಳ್ಳು ಕೈ ಮುಗಿಯುವುದೇ ವೇಸ್ಟ್ ಅಂತಾರೆ ಅಲ್ಲಿ ಎಲ್ಲಾ ರಾಕ್ಷಸರು ಇದ್ದಾರೆ ಧರ್ಮಸ್ಥಳದಲ್ಲಿ ಅಂತ ಅವ್ರು ಹೇಳಿದ ಸ್ಟೇಟ್ಮೆಂಟ್ ಎಲ್ಲ ರೆಕಾರ್ಡ್ ಇದೆ ನಿಮ್ಗೆ ಕಳ್ಸಿಕೊಡ್ತೀನಿ ವಾಟ್ಸ್ಆಪ್ ಕುಡಿ ಹಾ ಇಂಥದ್ದನ್ನ ಹೇಳುವವರಿಗೆ ನಾವು ಹೊಡಿತೀವಿ ಅಂತ ಇನ್ ಶುರು ಮಾಡಿದೀವಿ ಈಗ ಇದೇನ್ ಗೊತ್ತಾ ನಾವು ಸುಮ್ನೆ ಇದ್ದು ಈಗ ಶಿಶುಪಾಲನ ತೊಂಬತ್ತೊಂಬತ್ತು ತಪ್ಪುಗಳನ್ನ ಪರಮಾತ್ಮ ನೋಡ್ತಾ ಇದ್ದ ನೂರನೇ ತಪ್ಪು ಮಾಡುವ ತನಕ ಕಾಯ್ತಾ ಇದ್ದ ಈಗ ಕಂಸ ಏಳು ಮಕ್ಕಳನ್ನು ಕೊಂದ ಎಂಟನೇ ಮಗು ಬಂದು ಕಂಸನನ್ನ ಕೊಂದ ಸಹಾನೇ ಅತಿಯಾದ್ರೆ ಅದು ದೌರ್ಬಲ್ಯ ಅಂತ ಸ್ವಾಮಿ ವಿವೇಕಾನಂದ್ರು ಹೇಳಿದ್ದಾರೆ ನಾನ್ ನಿಮ್ಗೆ ಹೇಳ್ತೀನಿ ಗಜಾನನ ಅವ್ರ ಮೇಲೆ ಒಂದೇನೋ ಒಂದು ಆಪು ಆರೋಪ ಇದೆ ಅಂತ ಆದ್ರೆ ಸಂವಿಧಾನದತ್ತವಾಗಿ ತನಿಖೆ ಆಗ್ಬೇಕು ಹೌದಾ ಒಪ್ಕೋತೀರಾ ಒಪ್ಪಿಗೆ ಆಗಿ ತೀರ್ಪು ಬಂದ ಮೇಲೆ ನೀವು ಅಪರಾಧಿಯೇ ನಿರಪರಾಧಿ ಅನ್ನೋದು ನ್ಯಾಯ ನಿಷ್ಕರ್ಷಿ ಆಗುವಂತದ್ದು ಒಪ್ಕೊಳ್ತೀರಾ ಆಗೋದ್ಕಿಂತ ಮೊದ್ಲೆ ಧರ್ಮಸ್ಥಳ ಕಾಮಾಂಧ ಕಾಮಾಂದ ಅನ್ನೋದು ನಾವು ಬಹಳ ಭಕ್ತಿ ಗೌರವದಿಂದ ವಾಚಿಸುವಂತ ಒಂದು ಪದ ಅದು ಅದು ಒಂದು ಪೀಠ ಅದೊಂದು ಗೌರವ ಅದೊಂದು ಪದವಿ ಇಡೀ ಕರ್ನಾಟಕವನ್ನ ಕಲ್ಯಾಣ ಕರ್ನಾಟಕ ಮಾಡ್ಲಿಕ್ಕೆ ಅಂತ ಹೇಳಿ ನೂರಾರು ಕೋಟಿಯನ್ನ ಇವತ್ತು ವ್ಯವಸ್ಥೆ ಇರುವಂತ ಸಂಸ್ಥೆ ಧರ್ಮಸ್ಥಳ ಇವತ್ತು ನಿಮಗೆ ಗಜಾನನ್ ಅವ್ರೆ ಹಿಂದೆ ಊಟಕ್ಕೆ ಗತಿ ಇಲ್ದಿದ್ದ ಕಾಲದಲ್ಲಿ ಜನರನ್ನ ಕರೆದು ಜನರಿಗೆ ಮುಡಿ ಅಕ್ಕಿ ಅಂತನೋ ಜನರ ಮನೆಗೆ ಅಕ್ಕಿಯನ್ನ ಕಾಯಿ ತೆಂಗಿನ ಕಾಯಿಯನ್ನ ಕೊಟ್ಟು ಈ ತೆಂಗಿನ ಬೆಳೆ ಮಾಡಿ ಅಂತ ಹೇಳಿ ಇಲ್ಲಿ ನಮ್ಗೆ ವ್ಯಾವಹಾರಿಕ ಬೆಳೆಯನ್ನ ಹೇಳ್ಕೊಟ್ಟವರು ಧರ್ಮಸ್ಥಳದ ವೀರೇಂದ್ರ ಹೆಗಡಿ ಅವರು ಕುಡ್ಕೊಂಡು ರಸ್ತೆಯಲ್ಲಿ ಬೀಳ್ತಾ ಇದ್ದ ಸಾವಿರಾರು ಜನರನ್ನ ತಗೊಂಡ್ ಬಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಿಸಿ ಅವರ ಇವತ್ತು ಒಂದು ಬಹಳ ಗೌರವದ ಜೀವನ ಸಿಗುವ ಮಧ್ಯವರ್ತ ಶಿಬಿರ ಏನ್ ಮಾಡ್ತಿದ್ರಲ್ಲ ಶಿಬಿರದೊಳಗ ನಾನು ಹೇಳಿ ಆಯ್ತಾ ಅದಕ್ಕೆ ಪೆನಲ್ಟಿ ಆರ್ನೂರು ರೂಪಾಯಿನ ಐನೂರು ರೂಪಾಯಿ ಕಟ್ತಾ ಇದ್ದೀವಿ ನಾನು ಎರಡ್ ಸಾವಿರದ ಹದಿನೈದರಲ್ಲಿ ಸೇರಿದ್ದೆ ಅದಕ್ಕೆ ಅರ್ಥ ಆಯ್ತಾ ಸರ್ಕಾರದಿಂದ ಎಪ್ಪತ್ತು ಮೂರು ಲಕ್ಷ ಯಾಕೆ ಕೇಳಿದ್ರವರು ಅದು ಒಂದು ಫಾರ್ಮ್ ಬಿಟ್ಟಿದ್ರಲ್ಲ ಎಲ್ಲಿ ಏನು ಏನು ಯಾವ್ದು ಕೇಳಿದ್ದು ಅದೇ ಮಧ್ಯವರ್ಧ ಶಿಬಿರ ಇದು ಶಿಬಿರಾರ್ತಿ ಮಾಡ್ತೀವಿ ಅಂತಂದೇಬಿಟ್ಟು ಅದಕ್ಕೆ ಎಪ್ಪತ್ಮೂರು ಲಕ್ಷ ಸರ್ಕಾರದಿಂದ ಘೋಷಣೆ ಆಗಿದೆಯಲ್ಲ ನಾನು ಈ ತರ ಮಾಡ್ತಾ ಇದೀನಿ ಅಂತಂದ್ರೆ ಸರ್ಕಾರದಿಂದ ಒಂದು ಲೆಟರ್ ತಗೊಂಡಿದ್ರಲ್ಲ ಅದೊಂದು ದಾಖಲೆ ನಾನು ಕೊಡೀನಿ ಆಯ್ತಾಯ್ತು ಕೊಡ್ತೀನಿ ಒಂದ್ ಸೆಕೆಂಡ್ ಆನ್ ಕಡೆ ನಮ್ಮ ಹಿಂದೂಗಳು ನಾವು ಹಿಂದೂಗಳೇ ಹಿಂದೂಗಳೇ ಹಿಂದೂಗಳನ್ನೇ ಹೆಚ್ಚು ಕಟ್ಟ ಕೆಲಸ ನೀವು ಮಾಡ್ತಾ ಇದೀರ ಸ್ಟೇಟ್ಮೆಂಟ್ ಅಲ್ಲಿ ಹೆಂಗೆ ಗೊತ್ತಾ ಈಗ ನೀವ್ ಹೇಳಿದ ನೋಡಿ ಗಿಳಿಯಾರವರೇ ವಸಂತ ಗಿಳಿಯಾರವರೇ ನಾನು ಫಸ್ಟ್ ಬಾಗಿ ಮಾತಾಡ್ತಿದ್ದೀನಿ ನೀವ್ ಹೇಳೋವರಿಗೆ ನಾನು ಕೇಳ್ಸ್ಕೊಂಡಿದೀನಿ ನಾನು ಹೇಳೋವರಿಗೆ ನೀವು ಕೇಳ್ಸ್ಕೊಳ್ಳಿ ನಿಮ್ಮ ಧಾರ್ಮಿಕ ದೇವಸ್ಥಾನದ ಮೇಲೆ ಯಾರು ಅಪಪ್ರಚಾರ ಮಾಡಿದ್ದಾರೆ ಹೊ ಎಲ್ಲ ಎಸ್ ಆದ್ಮೇಲೆ ಎಲ್ಲರೂ ನಮ್ಮ ಗುರುಗಳಾದಂತ ಪೂಜ್ಯರು ಯಾರು ವೀರೇಂದ್ರ ಅವರು ಇದಿಷ್ಟೆಲ್ಲ ಎಸ್ಐಟಿ ತನಿಖೆ ಆಗೋದಕ್ಕಿಂತ ಮಿಂಚೆಗೆ ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ನಿಮ್ಮ ಜೊತೆ ನಿಲ್ತೀನಿ ಅಂತಂದು ಯಾಕೆ ಹೊರಗಡೆ ಬರ್ಲಿಲ್ಲ ಅಲ್ಲ ಪತ್ರಿಕೆ ಹೇಳಿಕೆ ಗುರುಗಳೇ ವಸಂತ ಗಿಳಿಯರ್ ಅವರೇ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಬಿಟ್ರು ಸನೆಗೂ ಅದು ವ್ಯೂಸ್ ಹೋಗುತ್ತೆ ಸಾವಿರಾರು ಲೈಕ್ ಬರುತ್ತೆ ಇದೇ ನಿಮ್ಮ ಪರಮ ಪೂಜ್ಯರು ಒಂದು ಸ್ಟೇಟ್ಮೆಂಟ್ ಕೊಡ್ಬೋದಾಗಿತ್ತಲ್ಲ ನಿಮಗೆ ಸಿಬಿಐ ತನಿಖೆಗೆ ಪತ್ರ ಬರೆದದ್ದು ಯಾರು ಅಲ್ಲ ಗುರು ಸಿಬಿಐ ಕೇಸು ಸಿಬಿಐ ಎನ್ಕ್ವೈರಿ ಮಾಡ್ಬೇಕಾದ್ರೆ ಕೋರ್ಟಿಗೆ ಹೋಗ್ಬಿಟ್ಟು ಸ್ಟೇಟ್ಮೆಂಟ್ ನೀವೇ ಅಲ್ಲ ತಂದಿದ್ದು ನಿಮ್ಗೆ ಏನ್ ಮಾಹಿತಿ ಇಲ್ಲ ಗಜಾನನ್ ಅವ್ರ ಇಲ್ಲಿ ಬನ್ನಿ ನೀವು ಭಾಷಣ ಕೇಳ್ಕೊಂಡು ಸಾವಿರದ ನಾನ್ ಹೇಳಕ್ ಪೂರ್ತಿ ಕೇಳಿ ಎರಡು ಸಾವಿರದ ಹದಿನೈದ್ರಲಿಂದ ನಾನ್ ಹೋರಾಟ ಮಾಡ್ತಿದೀನಿ ಸೌಜನ್ಯ ವಿಚಾರವಾಗಿ ತಲೆ ತಲೆಯಲ್ಲಿ ವಿಷಯ ಗೊತ್ತಿಲ್ಲ ಹೋರಾಟ ವಿಚಾರ ಗೊತ್ತಿಲ್ಲಲಾ ನಿಮಗ್ ಗೊತ್ತಿದೆಯಲ್ಲ ನಾನ್ ಕೇಳ ಪ್ರಶ್ನೆ ಉತ್ತರ ಕೊಡಿ ಅಲ್ಲ ಹೇಳ್ತೀನಿ ಅದೇ ಕೇಳಿ ಕೇಳಿ ಗಿರೀಶ್ ಮಠಣ್ಣ ನಿಂಗೆ ಅಲ್ಲ ಅಲ್ಲ ಗಿರೀಶ್ ಮಠಣ್ಣ ನಿಂದ ಯಾರ್ ಇಲ್ಲ ಅನ್ಕೊಂಡು ಅವ್ರ ಬಗ್ಗೆನೇ ನೀವ್ ಪದೇ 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 ಇದು ಮಾಡ್ತಿದೀರಲ್ಲಾ ಗಿರೀಶ್ ಮಟ್ಟಣ್ಣನ ಹಿಂದೆ ಯಾವನೇ ಇರ್ಲಿ ಅವನು ಅವನಿಗೆ ಅವನು ಅವನು ನಮ್ಮ ಕರಾವಳಿಗೆ ಬಂದು ನಮ್ಮ ಕರಾವಳಿಯ ಜನರ ಮನಸ್ಸನ್ನು ಹಾಳು ಮಾಡಿದ ಮಹೇಶ್ ಶೆಟ್ಟಿ ಅವರು ಹೋರಾಟ ಮಾಡಿದ್ದಾರೆ ಮಹಿಶೆಟ್ಟಿ ಶೆಟ್ಟಿ ಅವರು ಒಂದು ಹೋರಾಟ ಸಂಘಟನೆ ಮಾಡಿದ್ದಾರೆ ಅದನ್ನ ತಪ್ಪಂತ ಹೇಳೋದಿಲ್ಲ ಅವ್ರು ಮಾಡಿದ್ದಾರೆ ಆದ್ರೆ ಮಹೇಶ್ ಶೆಟ್ಟಿ ತಿಮುರೋಡಿಯವರಿಗೆ ಸಪ್ ತಪ್ಪು ಮಾಹಿತಿ ಕೊಟ್ಟು ಅವರನ್ನು ದಿಕ್ಕು ತಪ್ಪಿಸಿ ಸುಳ್ಳು ಸುಳ್ಳು ಕ್ರಿಮಿನಲ್ ಆ ಗಿರೀಶ್ ಮಟ್ಟಣ್ಣನ ಹೆಸರು ಏನು ಹುಸಿ ಬಾಂಬ್ ಮಟ್ಟಣ್ಣ ಅವ್ನು ಹುಟ್ಟಿದ್ದೇ ಹುಸಿಯಿಂದ ನೀವು ಅಲ್ಲ ಮತ್ ಇನ್ನೇನ್ರಿ ಗಿರೀಶ್ ನಮ್ಮ ಸಮುದಾಯ ಇದೆ ನೋಡಿ ಮಾತಾಡಿ ನೋಡಿ ಮಾತಾಡಿ ಏ ಅವನೊಬ್ಬ ತರ್ಡ್ ಕ್ಲಾಸ್ ರೀ ಗಿರೀಶ್ ಮಟ್ಟಣ್ಣನ ಅವ್ರು ಏನ್ ನೋಡಿ ಮಾತಾಡಿ ಏನ್ ಏನ್ ಮಾಡ್ಕತ್ತೀರ ನೀವು ಅಲ್ಲ ನೀನ್ ಒಳ್ಳೆ ಕ್ಲಾಸ್ ನೀನ್ ಬಾರಪ್ಪ ನಿನ್ ನೀನ್ ಬಾರೋ ನೀನು ನೀನ್ ಏ ಗಿರೀಶ್ ಮಟ್ಟಣ್ಣ ನಂಗೆ ಎಸ್ಕಾರ್ಟ್ ಕೊಟ್ಕೊಂಡು ನನ್ನ ಹತ್ರ ಮಾತಾಡ್ಬೇಡ ಅವ್ನು ಯಾವನ ನಮ್ಗೆ ತಗಡ ಅವ್ನು ಅವ್ನಿಗೇನು ಕೇರ್ ಮಾಡಲ್ಲ ಹೋರಾಟ ಮಾಡಿದ್ದಾರೆ ಅವರಿಗೆ ಬಹುಶಃ ಅದು ತಪ್ಪು ಮಾಹಿತಿ ಇರಬಹುದು ಹೋರಾಟ ಅದು ಬೇರೆ ಅವರು ದಿಕ್ಕು ತಪ್ಪಿಸಿದ ಗಿರೀಶ್ ಮಟ್ಟಣನವ್ರು ಅವನಿಗೆ ಅವನಿಗೆ ಎಲ್ಲೂ ಏನು ಗತಿ ಇರ್ಲಿಲ್ಲ ಬಿಜೆಪಿ ಎಲ್ಲೂ ಬಿಟ್ರು ಇಲ್ಲಿ ಬಂದ್ಬಿಟ್ಟು ತಡ್ಕೆ ತಟ್ಟೆ ಹಿಡ್ಕೊಂಡ್ ಬಂದಿದ್ದಾನೆ ನಿಮ್ಮ ಹತ್ರ ಬಂದಿದ್ರ ಭಿಕ್ಷೆ ಬಿಡಕ್ಕೆ ಮತ್ತೆ ಗಿರೀಶ್ ಮಟ್ಟಣ್ಣ ಯಾವನ್ರೀ ಅವನು ಅವನಿಗೆ ನೆಕ್ಸ್ಟ್ ವದನೇ ಬೀಳುದು ಬರ್ದಿಟ್ಟು ಇಟ್ಕೊಳ್ಳಿ ಹೇಳಿ ಅವನಿಗೆ ಅಲ್ಲ ಅಲ್ಲ ನೀವು ಬರೀ ಮುಟ್ಟಿ ನೋಡಿ ಸಾಕು ಅಲ್ಲ ಬರ್ಲಿ ಅವನು ಬಂದ್ ಮುಟ್ ನೋಡಿ ಮುಟ್ಟಿ ಅವನ ಜೊತೆ ಬಂದವರಿಗೂ ತಟ್ಟಿ ಕಳ್ಸೋದ್ ನಾವು ಆಯ್ತು ಆಯ್ತು ತಟ್ಟುವಂತ್ರಿ ಎಸ್ ಐ ಟಿ ತನಿಖೆ ಆಗಿದೆಯಲ್ಲ ತಟ್ಟುವಂತ್ರಿ ಆಯ್ತಾ ಬೇರೆ ಯಾರಲ್ಲ ಗಿರೀಶ್ ಮಟ್ಟಣ್ಣ ಬೇರೆ ಯಾರಲ್ಲ ನಮ್ಮ ಅಣ್ಣನೇ ಮುಟ್ಟಿ ನೋಡುವಂತ್ರಿ ಆಯ್ತಾ ನೋಡ್ರಿ ಗಿಳಿಯರ್ ಅವ್ರಿ ಯಾರಿ ಅಲ್ಲ ಅಲ್ಲ ನೋಡಿ ವಸಂತ ಗಿಳಿಯರ್ ಅವ್ರಿ ಯಾರಿಗಾದ್ರು ಫಸ್ಟ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ಇವತ್ತು ಗುರು ಅಲ್ಲ ನಿನ್ ಗುರು ಅಂತ ಹೇಳಿ ಇರ್ಲಿ ಅಣ್ಣ ಹೇಳಿದ್ರು ಅವನಿಗೆ ಒಬ್ಬ ಕ್ರಿಮಿನಲ್ ಈ ಸಮಾಜ ಹಾಳು ಮಾಡ್ತಾ ಇರುವಂತ ಕಮ್ಯುನಿಸ್ಟರ್ ಜೊತೆಗೆ ಸೀಲ್ ಮಾಡ್ಕೊಂಡು ಅವ್ನು ಕಿಗ್ಗದಲ್ಲಿ ರೆಸಾರ್ಟ್ ಮಾಡ್ಕೊಂಡು ಎಕರೆಗಟ್ಲೆ ಜಾಗ ತಗೊಂಡು ಕೋಟಿ ಗಟ್ಲೆ ಇದ್ರಲ್ಲಿ ಕೊಳ್ಳೆ ಹೊಡ್ಕೊಂಡು ನಿನಗೆ ಯಾವ ಇದ್ರೆ ಇಡೀ ದಾಳಿ ಮಾಡ್ಸಲ್ಲ ಅವ್ರು ಏನೋ ಮಾಡಿದ್ರೆ ಇಡೀ ದಾಳಿ ಮಾಡ್ಸೋ ನೋಡೋ ಸದ್ಯ ಒಂದು ವಾರದಲ್ಲಿ ಈಡಿದಾಡಿ ಮಾಡ್ಸ್ರಿ ಅಂತ ತಪ್ಪು ಮಾಡಿದ್ರೆ ಈಡಿದಾಡಿ ಮಾಡಿಸ್ರಿ ಬೇಡ ಯಾರ ನಿಮ್ಗೆ ನೀನು ಅವ್ನು ಹೇಳಿದ್ದ ಅವ್ನ್ ಎಲ್ವತ್ ಪರ್ಸೆಂಟ್ ಬಡ್ಡಿ ಅನ್ನಲ್ಲ ಅವನ ಅಪ್ಪಂಗೆ ಹುಟ್ಟಿದ್ದ ಪ್ರೂವ್ ಮಾಡಿ ತೋರ್ಸಕ್ಕೇಳ ನಾನೇ ಕಟ್ಟಿದ್ದೀನಿ ಅಲ್ಲ ನಿನ್ನ ಅಣ್ಣ ನಿನ್ನ ಅಣ್ಣ ಅಪ್ಪಂಗೆ ನಲವತ್ ಪರ್ಸೆಂಟ್ ಬಡ್ಡಿ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಅದನ್ನ ಅವ್ನ ಅಪ್ಪಂಗ ಹುಟ್ಟಿದ್ ಹೋದ್ರೆ ಪ್ರೂವ್ ಮಾಡಿ ತೋರ್ಸ ಕೇಳ ಅವನಿಗೆ ಕೇಳು ಬ್ರದರ್ ನಾನು ಒಂದ್ ಮತ್ತ ನಿನ್ನ ಅಣ್ಣ ಪರ್ಸೆಂಟ್ ಬಡ್ಡಿನ ಪ್ರೂವ್ ಮಾಡಿ ತೋರ್ಸ ಕೇಳ ಅವನಿಗೆ ಬ್ರದರ್ ಆಯ್ತು ನಾನೊಂದ್ ಮತ್ ಕೇಳಲ್ಲ ಹೇಳು ಈಗ ಯಾರ್ಯಾರ ಅವ್ರ ಅಪ್ಪ ಹುಟ್ಟಿರ್ತಾರ ಅಂತಂದೇಳಿ ಅವ್ರ ಅಮ್ಮಗ್ ಗೊತ್ತಿರುತ್ತೆ ಹ ಅದು ಕೇಳಬೇಕ ಅವ್ನ ಕೇಳಿ ಕೇಳಿ ಈಗ ನೀನು ಹುಟ್ಟಿರೋದು ಗೊತ್ತಿರಲ್ಲ ನಾನು ಹುಟ್ಟಿರೋದು ಗೊತ್ತಿರಲ್ಲ ಮಟ್ಟಣ್ಣ ಹುಟ್ಟಿರೋದು ಗೊತ್ತಿರಲ್ಲ ಬಟ್ ಅವ್ರ ತಾಯಿಗೆ ಮಾತ್ರ ಗೊತ್ತಿರುತ್ತೆ ಮಾಡ್ಕೊಳ್ಳೋ ಕೇಳು ಅಲ್ಲ ಈಗ ಅದೇ ಮಾತು ನಿನ್ಗೆ ಹೇಳಿದ್ರೆ ನೀನ್ ಏನ್ ಮಾಡ್ತೀಯ ನಾನೆಲ್ಲ ನಾನು ಹಂಗಿಂದು ಇಲ್ದಿತ್ತು ವಸಂತ ಗಿಳಿಯಾರ ನೀನು ವಸಂತ ಗಿಳಿಯಾರ್ ನೀನು ನಿಮ್ಮ ಅಪ್ಪಗ ಹುಟ್ಟಿದ್ಯಾ ನಾನು ನಮ್ಮ ಅಪ್ಪಗ ಹುಟ್ಟಿದೀನಿ ಗಂಡಸು ಅಂತ ಆದ್ರೆ ಚಾಲೆಂಜ್ ಸ್ವೀಕಾರ ಮಾಡು ನಲವತ್ ಪರ್ಸೆಂಟ್ ಬಡ್ಡಿ ಅಂತ ಹೇಳಿ ಸುಳ್ಳು ಹೋಗ್ಳಿದಾನಲ್ಲ ಅಣ್ಣ ಅಪ್ಪ ಮುಟ್ಟಿದ್ದ ಪ್ರೂವ್ ಮಾಡಿ ಕೇಳವನ ಹತ್ರ ಕರೆಕ್ಟ್ ಪ್ರೂವ್ ಮಾಡಿ ಮೊಬೈಲ್ ಅಲ್ಲಿ ರೆಕಾರ್ಡ್ ಇದೆ ನ್ಯೂಯಾರ್ಕ್ ಯೂನಿವರ್ಸಿಟಿಗೆ

ಕಣ್ಣ ಮುಂದೆ ಬದುಕು ಹೆಂಗಾಗತ್ತೆ ಅಂತ ನೀನ್ ನೋಡ್ಕೊ ಮುಂದೆ ಸ್ಥಳ ನಮ್ಮ ದೈವ ನಮ್ಮ ಅಣ್ಣಪ್ಪ ಸ್ವಾಮಿ ಅಂತ ಹೇಳಿದ್ರೆ ಅವನು ಏನಂದ್ಕಂಡಿದ್ದಾನೆ ಈ ಕರಾವಳಿಯಲ್ಲಿ ಯಾರಿಗೂ ಶಿಕ್ಷೆ ಕೊಡದೆ ಬಿಟ್ಟಿಲ್ಲ ಎಲ್ಲ ಬರುತ್ತೆ ಅವನ ಕಣ್ಣು ಮುಂದೆ ಅವನ ಅವ್ನಿಗೆ ಹೆಣ್ಮಕ್ಳಲ್ವಾ ಇರೋದು ಅವ್ನ ಬದುಕು ಏನಾಗುತ್ತೆ ಅಂತ ನೋಡ್ಕೊಳಕೆ ಅವನಿಗೆ ನಿನ್ ಬದುಕು ಏನಾಗುತ್ತೆ ಯಾರ ಬದುಕು ಏನಾಗುತ್ತೆ ನನಗೆ ಹೆಂಡತಿ ಮಕ್ಕಳು ಸಂಸಾರದ ತಲೆ ನಾನ್ ಸಿಂಗಲ್ ಮ್ಯಾನ್